ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನೀವು ಸೂಪರ್ ಆಗಿದ್ದೀರಾ ಅನ್ಕೊಂಡಿದ್ದೀನಿ, ನಾವು ಸೂಪರ್ ಆಗಿದ್ದೀವಿ. ಬನ್ನಿ, ಇವಾಗ ನಮ್ದು ವಿಷಯ ಬಂದು 4 ದಿನ ವಿಡಿಯೋ ಮಾಡಿದ್ದಿಲ್ಲ, ಹಂಗಾಗಿ ನಾನು ಕೆಲಸನೂ ಇದ್ದಿಲ್ಲ ನಮ್ಮ ಮಿಷನ್ಗೆ. ಏನಪ್ಪಾ ಅಂತಂದ್ರೆ ಇವಾಗ 4 ಮಂದಿದು ಒಂದೇ ವಿಡಿಯೋದಲ್ಲಿ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಇನ್ನು ನಾವು ಹೋಗ್ಬೇಕು, ಇನ್ನ ಕಂಟೆಂಟ್ ಮಾತಾಡ್ಬೇಕಂದ್ರೆ, ಯಾಕಂದ್ರೆ ಟೈಮ್ ಸಿಗಲ್ಲ ನಮ್ಗೆ, ಹಂಗಾಗಿ ತುಂಬಾ ಲೇಟ್ ಆಗ್ತದಲ್ಲ, ಹಂಗಾಗಿ ಅಲ್ಲಿ ಅಷ್ಟಷ್ಟಕ್ಕೆ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಹಾಗೆ ಇನ್ನು ಮತ್ತೆ ಎಲ್ರಿಗೂ ಉಗಾದಿ ಹಬ್ಬದ ಶುಭಾಶಯಗಳು. ಎಲ್ರೂ ಚೆನ್ನಾಗಿರಿ. ಇದು ಹೊಸ ವರ್ಷದ ತರ ನಮಗೆ ಹಿಂದೂಗಳ ಹಬ್ಬ, ಮೊದಲನೇ ವರ್ಷದ ಹಬ್ಬ ಇದು. ಎಲ್ಲ ತುಂಬಾ ಚೆನ್ನಾಗಿರಿ. ಹಾಗೆ ನಂದು Mix tak Kannada ಎಲ್ಲ ಇವಾಗ ನೋಡ್ತಿದ್ರಲ್ಲ ಚಾನಲ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಉಮೇಶ್ ಸರ್ ಅಂತೇಳಿ AS retired ಅವರು, ಪೊಲೀಸ್ ಆಫೀಸರ್. ನೋಡಿ, ಅವ್ರದ್ದು ಬೇರೆ ಹೊಲದಲ್ಲಿ, ಹನುಮಂತ ರೆಡ್ಡಿ ಹೊಲದಲ್ಲಿ ಅಂತೇಳಿ, ಹನುಮಂತ ರೆಡ್ಡಿ ಹೊಲದಲ್ಲಿ ಇದು ಗ್ರಾವಲ್ ತೆಗೆದು ಅವ್ರ ಹೊಲಕ್ಕೆ ಹೊಡೆದಿದ್ರು. ಸ್ವಲ್ಪ ಲಾಂಗಿನ ಇತ್ತು, 5 ಟ್ರ್ಯಾಕ್ಟರ್ ಇಟ್ಟಿದ್ರು. ಒಂದು 70-80 ಟ್ರಿಪ್ ಹೊಡೆದ್ವಿ ನಾವು ಮಧ್ಯಾಹ್ನವರೆಗೆ. ಯಾಕಂದ್ರೆ ಲಾಂಗ್ ಇತ್ತಲ್ಲ, ಸ್ವಲ್ಪ ಗಾಡಿನೂ ಸ್ವಲ್ಪ ಸ್ಲೋ ನಿಂದಿರ್ತಾ ಇತ್ತು. ಹಂಗಾಗಿ ಅವ್ರದ್ದು ಬರೀ 6 ತಾಸು 7 ಪಾಯಿಂಟ್ ಆಯ್ತು, ಅಲ್ಲಿಗೆ ಸಾಕಂದ್ರು ಮಧ್ಯಾಹ್ನವರೆಗೆ. ಅದ್ರಲ್ಲಿ ಟ್ರ್ಯಾಕ್ಟರ್ ಬರುತ್ತೆ ಒಂದು. ನಾನು ಕೆಳಗಡೆ ಇಳಿದ್ಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ, ಯಾಕಂದ್ರೆ ಪಕ್ಕದಲ್ಲಿ ಯಾರಿದ್ದಲ್ಲ ವಿಡಿಯೋ ಮಾಡೋಕೆ. ನೋಡ್ರಿ, ಇದೆಲ್ಲ ಒಂದು 4 ಅಡಿ ತೆಗೆದಿದ್ದೀನಿ, 4 ಅಡಿ 5 ಅಡಿ ಇದರಲ್ಲಿ. ಯಾಕಂದ್ರೆ ಅವರು ಭೂಮಿ ಮೇಲೆ ಮಣ್ಣು ಜಾಸ್ತಿ ಇದ್ದಿಲ್ಲ, ಹಂಗಾಗಿ ತೆಗೆದು ಮತ್ತೆ ಹಣ ಕರೆ ಮಣ್ಣು ಹೊಡಿಬೇಕಂತೇಳಿ ಹಂಗ್ ಮಾಡಿದ್ರು. ಓಕೆ, ಅವ್ರದ್ದು 6.7 7.7 ಆಯ್ತು. ಇವ್ರದ್ದು ಬಂದು ಮಲ್ಲಿಕಾರ್ಜುನ ರೆಡ್ಡಿ ಅಂತೇಳಿ. ನೋಡ್ರಿ, ಇವ್ರದ್ದು ಸ್ಟಾಪ್ ಮಾಡಿದ್ವಿ. ಇವ್ರದ್ದು ಕೂಡ ಅಷ್ಟೇ ವಿಡಿಯೋ ಮಾಡೋದಿಲ್ಲ, ಹಂಗಾಗಿ ನಾನು ಕೆಲಸ ಮುಗಿದ ಮೇಲೆ ಎಲ್ಲ ಒಂದ್ಸಲ ಮಾಡಿ ತೋರಿಸ್ತದೆ ನಿಮ್ಗೆ. ನೋಡಿದ್ರಿ, ಇವ್ರದ್ದು ಬಗಲಿಗೆಲ್ಲ ಕುಣಿ ತೆಗೆದು ಟ್ರಂಚ್ ತರ ಆ ಕಡೆ ಒಡ್ಡ ಹಾಕಿದ್ದೀನಿ. ಸುಮಾರು ಒಂದ್ 8 ಅಡಿ ಒಡ್ಡ ಹಾಕಿದ್ದೀನಿ ಅವರಿಗೆ. ಯಾಕಂದ್ರೆ ಆ ಕಡೆಗೆ ಒಡ್ಡ, ಆ ಕಡೆಗೆ ಹಳ್ಳ ಇದೆ, ಆ ಹಳ್ಳದ ನೀರು ಈ ಕಡೆ ಬರಬೇಡ್ದು ಅಂತೇಳಿ ನಾವು ಒಡ್ಡ ಹಾಕಿದ್ವಿ. ಈಗ ಫುಲ್ ಆಮೇಲೆ ಇದು ಕೆಳಗಡೆ ಒಂದು ಇದು 5-6 ಅಡಿ ಎಲ್ಲ ನೀರು ಬಂದಿದೆ ಕೆಳಗಡೆ. ಇದು ಊರೊಂದಲ್ಲಿ ಎಲ್ಲ ಉಪ್ಪು ನೀರು ಅನ್ಸುತ್ತೆ ಇವೆಲ್ಲ. ನೋಡಿ, ಈ ಕಡೆ ಎಲ್ಲ ಈ ಕಡೆ ಸಣ್ಣ ಸಣ್ಣ ಹಾಕಿದ್ರು ಒಡ್ಡು. ಈ ಕಡೆ ಮಾಮೂಲು ಒಂದ್ 5-6 4 ಕಡೆ 5 ಅಡಿ ಇಟ್ಟು ಒಂದೇ ಬಕೆಟ್ ಆಗಲಷ್ಟು ತೆಗೆದು ಟ್ರಂಚ್ ಹಾಕಿದ್ವಿ. ಇಲ್ಲಿಂದ ಸುಮಾರು ಅಲ್ಲಿಂದ ಒಂದು 300-400 ಮೀಟರ್ ಹಾಕಿರ್ಬೋದು ನೋಡ್ರಿ. ಅಲ್ಲಿಂದ ನೋಡ್ರಿ, ಅದೆಲ್ಲ ನೀರು ಬಂದ್ಬಿಟ್ಟದಾಗ್ಲಿ ನೋಡ್ರಿ. ಟೋಟಲ್ ಬಂದು ಇದು 16 ಎಕರೆ.
16 ಎಕರೆಗೆ ಈ ಒಡ್ಡು ಆ ಕಡೆಗೆನೆ ಇವಾಗ ನನ್ನ ಮೊಂಡೆ ಏನ್ ಹಾಕಿದ್ರೆ ಆ ಕಡೆಗೆ ಹಳ್ಳ ಇದೆ. ಆ ನೀರು ಈ ಕಡೆಗೆ ಎಗರಬಾರ್ದು ಅಂತೇಳಿ ಸೇತುವೆ ಮಳೆಗಾಲ ದೊಡ್ಡ ಹಳ್ಳ ಬರುತ್ತಂತೆ. ನೀರು ಎಲ್ಲ ಬಂದ್ರೆಗಿನ ಪಾಪ ಯಾವಾಗ ಬೆಳೆ ಇರುತ್ತೆ ಹೊಲದಲ್ಲಿ, ಆ ಬೆಳೆ ಟೈಮಲ್ಲಿ ಏನಾಗುತ್ತೆ, ಅವಾಗ ಹಳ್ಳದ ನೀರೆಲ್ಲ ಹೊಲದಾಗ ನುಗ್ಬಿಟ್ರೆ ಅವಾಗ ಇನ್ನ ಏನಾಗುತ್ತೆ, ಎಲ್ಲ ಬೆಳೆ ಎಲ್ಲ ನಾಶ ಆಗೋಗುತ್ತೆ. ಹಂಗಾಗಿ ಅವರಿಗೆ ಎಲ್ಲ ನಷ್ಟ ಆಗ್ತಾರೆ. ನೋಡಿ ಇವೆಲ್ಲ ಒಟ್ಟ ಹಾಕಿದ್ವಿ. ಈ ತರ ಹಾಕಿದ್ರೆ ಸ್ವಲ್ಪ ಸೇಫ್ಟಿ, ಅವ್ರಿಗೆ ಬೆಳೆ ಕೂಡ ಸೇಫ್ಟಿ, ಹೊಲ ಕೂಡ ಸೇಫ್ಟಿ ಇರುತ್ತೆ. ನೋಡ್ರಿ ಪಕ್ಕದಲ್ಲಿ ಟ್ರೈನ್ ಟ್ರ್ಯಾಕು ಇದೆ, ರೈಲ್ವೆ ಟ್ರ್ಯಾಕ್, ರೈಲ್ವೆ ಹಳಿ ಪಕ್ಕದಲ್ಲಿ. ಇಲ್ಲಿಂದ ಅಲ್ಲಿಗಿದೆ ಮ್ಯಾರೆ ಇವ್ರದ್ದು 16 ಎಕರೆ. ಅಗಲ ಕಡಿಮೆ ಇದೆ, ಉದ್ದ ಜಾಸ್ತಿ ಇದೆ ಇದು. ಎಲ್ಲ ತೊಗರಿ, ಇದೆಲ್ಲ ತೊಗರಿ ಹಾಕಿದ್ರಂತೆ ನೋಡಿ. ನಮ್ದೆಲ್ಲ ಸ್ಟಾಪ್ ಆಗಿದೆ ಮಿಷನ್ ಎಲ್ಲ ಅರ್ಧಕ್ಕೆ ಮಧ್ಯಕ್ಕೆ. ಆಮೇಲೆ ಇನ್ನೊಂದು ಸ್ನೇಹಿತರೆ, ನಾವು ಅದೇ ಕೆಲಸ ಮಾಡ್ತಿದ್ರೆ ಇಲ್ಲಿ ಆರ್ಮಿಯವರು ವಿಮಾನದಲ್ಲಿ ಪ್ಯಾರಾಚೂಟ್ ಇಂದ ಜಿಗಿಯುವ ದೃಶ್ಯ ನಾನೆಲ್ಲ ವಿಡಿಯೋ ಮಾಡಿದ್ದೇನೆ ನೋಡಿ. ನೋಡಿ ಇವಾಗ ಜಿಗಿತಾರೆ ಅವರೆಲ್ಲ. ಟ್ರೈನಿಂಗ್ ಅಂತ ಆರ್ಮಿ ಅವರು ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಅವ್ರಿಗೆ. ಅವರು ಬೆಂಗಳೂರಿಂದ ಇಲ್ಲಿ ಕ್ಯಾಂಪ್ ಹಾಕಿದ್ರು ನನಗೆ ತಿಳಿದ ಮಾಹಿತಿ ಮೇರೆಗೆ. ನೋಡಿ ಅವರು ಒಂದೊಂದು ಇಬ್ಬೊಬ್ರು ಎರಡೆರಡು ಎಕ್ಕರಿದ್ದಾರೆ ನೋಡಿ, ಆರ್ತಾ ಇದಾರೆ ನೋಡಿ. ಅವ್ರು ಎಷ್ಟು ಮಂದಿ ಇದಾರೆ ನೋಡಿ, ಸುಮಾರು ನೋಡ್ರಿ 1 2 3 4 5 6 7 8 9 10 11 12 13 14, 14 ಜನ ಇದಾರೆ. 14 ಜನ ನೋಡ್ರಿ. ನಿಮ್ಗೆ ಎಷ್ಟಾಗೈತೆ ಅಂತ ಹೇಳಿ ಎಣಿಸ್ರಿ, ಕಮೆಂಟ್ ಮಾಡ್ರಿ. ಇದು ಬಂದು ಪ್ಲೇಸ್ ಅವ್ರು ಎಗರಿದ್ದು ವೀರಾಪುರ ಅಂತೇಳಿ. ವೀರಾಪುರ ಆಮೇಲೆ ಈ ಕಡೆ ಚಳುರ್ಕಿ, ಇದೆಲ್ಲ ಆಂಧ್ರ ಬಾರ್ಡರ್. ಮತ್ತೆ ಅಲ್ಲೆಲ್ಲ ಈ ಕಡೆ ಗುಂತಕಲ್ ರೋಡ್ ಪಕ್ಕದಲ್ಲೇ ಆಂಧ್ರ ಬಾರ್ಡರ್ ಇವೆಲ್ಲ. ಅಲ್ಲಿ ಸುಮಾರು ಏನಿಲ್ಲ ಅಂದ್ರೆ ಒಂದ್ 80 ಎಕರೆ ಬಯಲು ಭೂಮಿ ಇದೆ, ಒಂದೇ ಪಟ್ಟಿ. ಅದರಲ್ಲಿ ಇವರು ಎಗರ್ತಾ ಇದ್ರು, ಆಡ್ತಾ ಇದ್ರು. ನೋಡ್ರಿ ಇವಾಗ ಮತ್ತೇನು ಇನ್ನೊಂದ್ಸಲ ಮತ್ತೆ ಬರ್ತಾರೆ ನೋಡ್ರಿ. ಇದೆಲ್ಲ ಅವತ್ತು ಒಂದ್ 2 3 4 5 ತಾಸು ಹಿಂಗೆ ಕಂಟಿನ್ಯೂಸ್ ಎಗರಿದ್ರು, ಅರ್ಧ ಗಂಟೆಗೆ ಒಂದ್ಸಲ, ಅರ್ಧ ಗಂಟೆಗೆ ಒಂದ್ಸಲ ಅವತ್ತು. ನೋಡ್ರಿ ಇದು ನೋಡಿ ಮತ್ತೇನೋ ಒಂದು ಬಂತು ಈಗ. ನಾನು ಇಷ್ಟ ಹತ್ರದಿಂದ ನೋಡಿಲ್ಲ, ನಾನು ಏರ್ಪೋರ್ಟ್ಗೆ ಹೋಗಿಲ್ಲ, ವಿಮಾನನು ನಾನು ಏನು ಮೊಬೈಲ್ ಅಲ್ಲಿ ಆಮೇಲೆ ದೂರದಿಂದ ಮೇಲೆ ಹೋಗೋ ನೋಡ್ತಾ ಇದ್ದೆ. ಇಷ್ಟು ಬಹಳ ಹತ್ರದಿಂದ ನೋಡಿದೆ ಇವತ್ತು. ನೋಡ್ರಿ ಹೆಂಗಿರ್ತಾರ, ಹೆಂಗ್ ಹೆಂಗಿರ್ತಾರ ಅವ್ರಿಗೆ ನೋಡಿ. ಒಳ್ಳೆ ಮಸ್ತ್ ಇದೆ ಅವ್ರದ್ದು ನೋಡಕ್ಕೆ ಒಂಥರ. ನೋಡ್ರಿ ಹೇಗೆ ಹಾರ್ತಾ ಇದಾರೆ ಅವ್ರ ಗಾಳಿಯಲ್ಲಿ, ಪ್ಯಾರಾಚೂಟ್ ಸಹಾಯದಿಂದ ಕೆಳಗಡೆ ಬರ್ತಾ ಇದಾರೆ. ಇದೆಲ್ಲ ಟ್ರೈನಿಂಗ್.
ಟ್ರೈನಿಂಗ್ ಕೊಟ್ಟಿರ್ತಾರೆ ಇವ್ರಿಗೆಲ್ಲ. ಹಾ, ಕೊಟ್ಟಿರ್ತಾರೆ ಅನ್ನೋದೇನದು, ಟ್ರೈನಿಂಗ್ ತಗೊಂತ ಇದಾರೆ. ಅಭ್ಯಾಸ. ನೋಡಿ ಸ್ನೇಹಿತರೆ, ಇವ್ರದ್ದು ಆಯ್ತು. ಇನ್ನ ನಾವು ಹೊಲದಲ್ಲಿ ಕೆಲಸಗಳು ಮುಗೀತು. ಟೋಟಲ್ ಇವ್ರದ್ದು 15 ತಾಸು ಆಗಿದೆ ನೋಡ್ರಿ. ಇವ್ರದ್ದು ಮಲ್ಲಿಕಾರ್ಜುನ ರೆಡ್ಡಿ ಅಂತೇಳಿ 15 ತಾಸು. ಆಮೇಲೆ ನೆಕ್ಸ್ಟ್ ಅದು ಅವ್ರದ್ದು ಆದ್ಮೇಲೆ ಮತ್ತೆ ಇನ್ನೊಬ್ರದ್ದು ಬಂದೆ ನಾವು ರಾಜಾರೆಡ್ಡಿ ಅಂತೇಳಿ. ಇವ್ರದ್ದು ಸ್ವಲ್ಪ ಒಡ್ಡು ಇತ್ತು, ಒಡ್ಡು ತೆಗೆದು ಲೋಡ್ ಮಾಡಿದ್ವಿ. ಲೋಡ್ ಆದ್ಮೇಲೆ ಅಲ್ಲಿ ಸಪ್ಲಿ ಕಲ್ಲು ಹೊಂದ್ಸ್ಬೇಕಂತೇಳಿ ನೀರು ಹರ್ತೈತೆ ಅಲ್ಲಿ, ಮಣ್ಣು ಕೊಚ್ಕೊಂಡು ಹೋಗ್ಬಾರ್ದು ಹೊಲದ್ದೆಲ್ಲ ಅಂತೇಳಿ ಕಲ್ಲು ಹೊಂದಿಸ್ತಾ ಇದ್ರು. ಆ ಕಲ್ಲು ಹೊಂದ್ಸೋಣ ಅಂತೇಳಿ ನಾವೆಲ್ಲ ಪ್ರಿಪೇರ್ ಮಾಡ್ತಾ ಇದ್ವಿ. ನೋಡಿ, ಇವೇ ಕಲ್ಲೆಲ್ಲ ಫಸ್ಟ್ ತೋರಿಸ್ನಲ್ಲ, ಇದೇ ಕಲ್ಲೆಲ್ಲ ದೊಡ್ಡ ದೊಡ್ಡ ಗುಂಡುಗಳು ಸ್ವಲ್ಪ ಎಲ್ಲ ಇದ್ದಿದ್ವು ನೋಡಿ. ಇವುಗಳನ್ನೇ, ಇವೇ ಕಲ್ಲು ಗುಂಡುಗಳನ್ನೆಲ್ಲ ಹೊಂದಿಸ್ಬೇಕು ನೋಡಿ. ಈ ತರ ಟ್ರಂಚ್ ಹೊಡೆದಿದ್ದು ನಾನು ಇವೆಲ್ಲ ಲೋಡ್ ಮಾಡಿ ನೋಡಿ. ಆ ತರ ಎಲ್ಲ ಒಂದು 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 ಒಂದ್ರ ಪಕ್ಕದಲ್ಲಿ ಒಂದು, ಒಂದ್ರ ಪಕ್ಕದಲ್ಲಿ ಒಂದು ಕರೆಕ್ಟ್ ಆಗಿ ಅಡ್ಜಸ್ಟ್ಮೆಂಟಿಂಗ್ ಮಾಡಿ ಇಡ್ಬೇಕು. ಇದಕ್ಕೆ ಇವರು ಸಪ್ಪಡಿ ಕಲ್ಲು ಅಂತಾರೆ. ಸಪ್ಪಡಿ ಕಲ್ಲು ಅಂದ್ರೆ ಇವಾಗ ನಾವು ಒಂದ್ ಯಾವ್ದೋ ನಾವು ಒಂದು 10 ಎಕರೆ ಪಟ್ಟಿ ಐತೆ ಅನ್ಕೊಳ್ಳಿ, 10 ಎಕರೆ ಭೂಮಿ, ಅದು ಒಂದೇ ತರ ಇರುತ್ತೆ. ಒಂದು ಸೆಂಟರ್ನಲ್ಲಿ ಏನು ಒಡ್ಡು ಗಿಡ್ಡು ಬದಿ ಗಿದಿ ಏನಿರಲ್ಲ. ಒಂದೇ ಎಕರೆ, 10 ಎಕರೆ ಒಂದೇ ಪಟ್ಟಿ. ಆ ಪಟ್ಟಿಯಲ್ಲಿ ನೀರು ಬಂದ್ರೆ, ಮಳೆ ನೀರು ಎಲ್ಲೋ ಒಂದ್ ಕಡೆ ಮೂಲೆಗೆ ಹೋಗ್ಲೇಬೇಕಲ್ಲ, ಹಂಗಾಗಿ ಮೂಲೆಗೆ ಬಿಡ್ತಾರೆ. ಆ ಮೂಲೆ ಹೋಗೋ ಟೈಮ್ನಲ್ಲಿ ನೀರು, ಮಳೆ ಫುಲ್ಲು ಜೋರು ಬಂದಲ್ಲಿ ನೀರು ಹರ್ತೇವಲ್ಲ, ಫುಲ್ಲು ಮಣ್ಣು ಕಚ್ಕೊಂಡು ಹೋಗ್ತದೆ. ಹಂಗಾಗಿ ಮಣ್ಣು ಕೊಚ್ಕೊಂಡು ಹೋಗ್ಬಾರ್ದು ಅನ್ನೋ ಉದ್ದೇಶದಿಂದ ಈ ನೀರು ಎಲ್ಲಿ ಹೋಗ್ತಾವ ಅಲ್ಲಿ ಈ ತರ ಕಟ್ತಾರೆ. ಕಟ್ಟಿದಾಗ ಏನಾಗುತ್ತೆ, ಅದು ಫುಲ್ ಸ್ವಲ್ಪ ಒಂದಡಿ ಹೈಟನ್ನೇ ಇರುತ್ತೆ, ಒಂದಡಿ 2 ಅಡಿ, ಒಂದಡಿ ಇರುತ್ತೆ ಭೂಮಿಗೆ ಹೈಟ್ ಇದು ಕಲ್ಲು ಕಟ್ಟಿದ್ದು. ಆ ಕಲ್ಲಿನ ಒಳ ಮುಖಾಂತರ ಇವು ನೀರು ಹೋಗ್ತಾವ ಅದ್ರಲ್ಲಿಂದ. ಆ ಮಣ್ಣೆಲ್ಲ ನಮ್ಮ ಮಣ್ಣು ಏನೈತೆ ಭೂಮಿಯಲ್ಲೇ ಇರ್ತದೆ, ನೀರು ಮಾತ್ರ ಹೊರಗಡೆ ಹೋಗ್ತಾವ. ಒಂಥರ ಫಿಲ್ಟರ್ ಮಾಡ್ದಂಗೆ ಭೂಮಿ ಮಣ್ಣಲ್ಲೇ ಇಲ್ಲೇ ಇರುತ್ತೆ, ನೀರ್ ಮಾತ್ರ ಹೊರಗಡೆ ಇರ್ತೇವ. ಆ ತರ ಈ ತರ ಐಡಿಯಾ ರೈತರದು. ಯಾಕಂದ್ರೆ ಮತ್ತೆ ಎಲ್ಲ ಮಣ್ಣು ಪ್ರತಿ ವರ್ಷನೂ ಹೋಗ್ತಾ ಇದ್ರು ಮಣ್ಣು ಭೂಮಿಯಲ್ಲಿ, ಅವ್ರ ಹೊಲದಲ್ಲಿ ಮಣ್ಣು ಇರಲ್ಲ, ಎಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ. ಬೇರೆ ಹೊಲದಲ್ಲೂ ಸ್ಟಾಕ್ ಆಗುತ್ತೆ ಮತ್ತೆ ಆ ತರ. ಇಲ್ಲಾಂದ್ರೆ ಹಳ್ಳಕ್ಕೆ ಅದಕ್ಕೆ ಇದಕ್ಕೆಲ್ಲ ಹೋಗ್ಬಿಡುತ್ತೆ, ಅವ್ರ ಹೊಲದಲ್ಲಿ ಕೂಡ ಇರಲ್ಲ, ಬೇರೆ ಹೊಲದಲ್ಲಿ ಕೂಡ ಇರಲ್ಲ. ಹಂಗಾಗಿ ಎಲ್ಲ ಇದಾಗಿರುತ್ತೆ ನೋಡಿ. ಎಲ್ಲ ದಪ್ಪ ದಪ್ಪನ್ ದಪ್ಪ ದಪ್ಪಂದ್ ಹಾಕ್ಬಿಡಪ್ಪ, ಆಮೇಲೆ ನಾವು ಬೇಕಾದ್ರೆ ಯಾರನ್ನ ಮೇಸ್ತ್ರಿ ಕರ್ಕೊಂಬಂದು ನಾವು ಇನ್ನೂ ಸ್ವಲ್ಪ ಚೆನ್ನಾಗಿ ಜೋಡಿಸ್ಕೋಬೇಕು ಅಂತ ಹೇಳಿದ್ರು. ಜೋಡಿಸ್ತಾ ಇದೆ ನೋಡಿ. ಅಲ್ಲೊಂದ್ ಆ ಕಡೆ ಒಂದು ದೊಡ್ಡ ಕಲ್ಲು ಇದೆ.
ನೋಡ್ರಿ ನೋಡ್ರಿ, ಈ ತರ ಜೋಡಿಸಿ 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 ಎಲ್ಲ ಇದಾಗ್ಬೇಕು ಹಂಗೆ. ಇವಾಗ ನಾನು ಎಲ್ಲಿ ಮಿಷಿನ್ ಎತ್ಕೊಳಕ ಅಲ್ಲಿವರೆಗೆ ಜೋಡಿಸ್ತಾರ ಅವರು. ಆಮೇಲೆ ಅಲ್ಲಿವರೆಗೆ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಬರ್ಬೇಕು ಎಲ್ಲ. ಅಲ್ಲಿ ಟ್ರಂಚ್ ಹೊಡೆದಲ್ಲಿ ಮಾತ್ರ ಅಲ್ಲ, ನಾನು ಎಲ್ಲಿವರೆಗೆ ಮಿಷಿನ್ ನಿಂತ್ಕೊಳಕ ಅಲ್ಲಿವರೆಗೆ. ಈಗ ಎಲ್ಲ ಗುಂಡು ದೊಡ್ಡ ದೊಡ್ಡ ಎಲ್ಲ ಗುಂಡುಗಳು. ನೋಡ್ರಿ ನೋಡಿ, ನಿಮ್ ಕಡೆ ನಿಮ್ಮ ರೈತರು ನಿಮ್ ಕಡೆ ಯಾವ ಭಾಗದವ್ರು ಸ್ವಲ್ಪ ನೋಡಿ, ಈ ತರ ಎಲ್ಲಾನು ಮಾಡ್ಸಿದಾರ ನೀವು ರೈತರು, ಸ್ವಲ್ಪ ದಯವಿಟ್ಟು ತಿಳಿಸಿ, ಕಾಮೆಂಟ್ ಮಾಡಿ. ನೋಡಿ, ಅವ್ರದ್ದು ಮುಗೀತು, ರಾಜೇಂದ್ರ ಮುಗೀತು, ಅವ್ರದ್ದು 5 ತಾಸು ಆಯ್ತು, ಕಲ್ಲೆಲ್ಲ ಒಂದ್ಸಿದ್ದಾಯ್ತು. ಆಮೇಲೆ ಇಲ್ಲಿ ಮೇಟಿಗೌಡ ಅಂತೇಳಿ ಗಾರ್ಲಿಂಗೌಡ ಅವ್ರ ಹೆಸರು, ಇವ್ರದ್ದು ಬಂದಿವಿ ನಾವು ಬೇಲಿ ಕಿತ್ತೋದು ಅಂತೇಳಿ. ಬೇಲಿ ಕಿತ್ತೋದಂದ್ರೆ ಇದು ಹೊಲ ಪೂರ್ತಿ ಏನೈತಿಲ್ಲ, ಒಡ್ಡಿನ ಫುಲ್ಲು ಸುತ್ತ ಒಡ್ಡು. ಇದು ಟೋಟಲ್ 22 ಎಕರೆ, 25 ಎಕರೆ ಇದು ಸುತ್ತ ಒಡ್ಡು. ಒಡ್ಡಿನ ಮೇಲೆ ಚೆನ್ನಾಗಿ ಬೆಳೆದು ಬಿಟ್ಟಿತ್ತು ಬೇಲಿ. ಅದನ್ನೆಲ್ಲ ಕ್ಲೀನ್ ಮಾಡಿಸ್ತಾರೆ ಅವರೆಲ್ಲ. ಬೇಲಿ ದೊಡ್ಡ ದೊಡ್ಡ ಬೇಲಿ, ಪರವಾಗಿಲ್ಲ, ಚೆನ್ನಾಗಿತ್ತು ಬೇಲಿ. ಆಮೇಲೆ ಬೇಲಿ ಜೊತೆಗೆ ಅವು ಮೊದಲು ಬುಡ ಇರ್ತದಲ್ಲ, ಬುಡ ಕೂಡ ಕಿತ್ಬೇಕು. ಬುಡ ಬರೋದೇ ಕಷ್ಟ ಸ್ವಲ್ಪ, ಯಾಕಂದ್ರೆ ಗ್ರಾವಲ್ ಅದು ಹೊಡ್ಸಿದ್ರಲ್ಲ ಒಡ್ಡಿಗೆ, ಅದರಲ್ಲಿಂದ ಕೆಳಗ್ಲಿಂದ ಬಂದಿರುತ್ತೆ ಅದು. ಮತ್ತೆ ನಾನು ಸುತ್ತ ಗ್ರಾವಲ್ ಸ್ವಲ್ಪ ಲೂಸ್ ಮಾಡಿಕೊಂಡು ಎಲ್ಲ ಸ್ವಲ್ಪ ಹೆಂಗ ಏನನ್ನ ಬರ್ದೇ ಇರೋ ಟೈಟ್ ಆಗಿದ್ರೆ ಅವ್ರನ್ನೆಲ್ಲ ಬಗೆದು ಸ್ವಲ್ಪ ಇದು ಮಾಡಿ ಸೈಡ್ ಎತ್ತಾಕಿ ಮಣ್ಣು ಆಮೇಲೆ ತೆಗೆದ್ರೆ ಬರ್ತಾ ಇದ್ವು. ನೋಡ್ರಿ, ಆ ತರ ಇದು ಮಾಡ್ತಾ ಇದೀವಿ. ಇವಾಗ ನೋಡ್ರಿ, ನಾನು ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ದು ವಿಡಿಯೋ ಅಲ್ಲೇ ಲಾರಿ ಅಂತ ಹೇಳಿದೆಲ್ಲ, ಲಾರಿ ಬಗಲಾಗ ಅಲ್ಲಿ SA sir ಅಂತ ಹೇಳಿದ್ನೆ. ಅದಾದ್ಮೇಲೆ ಮಲ್ಲಿಕಾರ್ಜುನ ದಂಗೆ ಹೋಗಿತ್ತು, ಅದಾದ್ಮೇಲೆ ರಾಜರೆಡ್ಡಿ ದಂಗೆ ಹೋಗಿತ್ತು ಮುಂದಕ್ಕೆ. ಮತ್ತೆ ರಾಜರೆಡ್ಡಿ ಹೊಲದಿಂದ ಮತ್ತೆ ಇಲ್ಲಿ ಅಲ್ಲೇ ಲಾರಿ ಬಗಲಾಗ ಮತ್ತೆ ಇಲ್ಲಿ ಇವ್ರದ್ದು ಮಲ್ಲಿಕಾರ್ಜುನ ಅದೆಲ್ಲ ಮೇಟಿಗೌಡ ಅಂತೇಳಿ ಅವ್ರದ್ದೇ ಮತ್ತೆ ಇಲ್ಲಿ ಬಂದಿದ್ರು ಮತ್ತೆ ಅಲ್ಲಿಂದ. ನೋಡ್ರಿ, ಇವ್ರದ್ದು ಮಾಡ್ತಾ ಇದೀವಿ ನಾವು. ಇದೆಲ್ಲ ಬೇಲಿ ಕಿತ್ಬಿಟ್ಟು ಆಮೇಲೆ ಎಲ್ಲ ಒಂದ್ ದಬ್ಬಬೇಕು ಅಂತ ಹೇಳಿದ್ರು. ಮತ್ತೆ ಅದಾದ್ಮೇಲೆ ಇಲ್ಲಿ ಆ ಹೊಲದ ಬಗಲಿಗೆನೆ ರೈಲ್ವೆ ಟ್ರ್ಯಾಕ್ ಇತ್ತು, ರೈಲ್ವೆ ಟ್ರ್ಯಾಕ್ ಹೊಲಕ್ಕೆ ಅಟ್ಯಾಚ್ಮೆಂಟ್ ಇತ್ತು, ಅಲ್ಲಿ ಕೂಡ ಕಿತ್ತು ಅಂತ ಹೇಳಿದ್ರು. ಅಲ್ಲಿ ಕಿತ್ತಾಕಿ ಹಿಂದೆ ಮುಂದೆ ನೋಡಿದ್ವಿ ನಾವು, ಯಾಕಂದ್ರೆ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಅದು, ನಾವ್ ಏನು ಮುಟ್ಟಲ್ಲ ಅಂತ ಹೇಳಿದ್ವಿ. ಆದ್ರೂ ಎಲ್ಲ ಎಲ್ಲ ನಮ್ದು ಜಮೀನ್ ಅದು, ಏನಾಗಲ್ಲ, ನಾವೇನು ಬೇಲಿ ಕ್ಲೀನ್ ಮಾಡೋದು ಅಷ್ಟೇ ರೈತರಿಗೋಸ್ಕರ. ಅವ್ರದ್ದು ಏನ್ ನಮ್ದು ಏನು ಭೂಮಿ ಇದು ಅಗಿಯೋದಲ್ಲ, ಏನೋ ಒಂದಲ್ಲ ಏನೋ ಒಂದಲ್ಲ ಅಂತ ಹೇಳಿದ್ರು. ಹಂಗಾಗಿ ನಾವು ಇದು ಮಾಡಿದ್ವಿ. ನೋಡಿ ಸ್ನೇಹಿತರೆ, ಇದೆಲ್ಲ 4 ಜನದ ವಿಡಿಯೋ ಒಂದೇ ವಿಡಿಯೋದಲ್ಲಿ ಹಾಕಿದೀನಿ ನಾನು. ನೆಕ್ಸ್ಟ್ ಟೈಮ್ ಇನ್ನೊಬ್ಬರದು ಕೃಷಿ ಹೊಂಡಿದೆ, ಅವ್ರದ್ದು ಮಾಡ್ಬೇಕು ನಾವು, ಅವ್ರದ್ದು ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ.
ನೋಡಿ, ಇದೆಲ್ಲ ಬೇಲಿ ಇದೆ. ನೋಡಿ, ಅಲ್ಲಿಗೆ ಅಲ್ಲಿ ಟ್ರ್ಯಾಕ್ ಇಲ್ಲ, ಅದೇ ಅದೇ ಟ್ರ್ಯಾಕ್ ಅಲ್ಲಿ ರೈಲ್ವೆ ಟ್ರ್ಯಾಕ್. ನೋಡಿ, ಇದು ಐತಲ್ಲ ಬೇಲಿ, ರೈಲ್ವೆ ಟ್ರ್ಯಾಕ್ ಹೋಗುತ್ತಲ್ಲ ಗೂಡ್ಸೋದು ಅಲ್ಲಿ, ಅದೆಲ್ಲ ಕಿತ್ಬೇಕು. ಅದೆಲ್ಲ ಕಿತ್ಬೇಕು. ಅದೆಲ್ಲ ಕಿತ್ತರೆ ಇವ್ರದ್ದು ಟೋಟಲ್ ಬಂದು 15 ಅಲ್ಲ 14 ತಾಸು 7 ಪಾಯಿಂಟ್ ಆಗಿದೆ. 7 ಪಾಯಿಂಟ್ ಅಂದ್ರೆ 42 ನಿಮಿಷ, 14 ಗಂಟೆ 42 ನಿಮಿಷ. ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ವರ್ಕ್ ನಮ್ದು. ಆಮೇಲೆ ಬೇಲಿ ಕಿತ್ತದೆಲ್ಲ ಮುಗೀತು. ನೋಡಿ, ಇವೆಲ್ಲ ಒಂದಾಗ್ ಮಾಡ್ತದೆ ನಾವು. ನೋಡಿ ಸ್ನೇಹಿತರೆ, ನೋಡ್ರಿ, ಮುಗೀತು ಇವ್ರದ್ದು ಕೂಡ ವರ್ಕ್ ನಮ್ದು. ಓಕೆನಾ? ಬಾಯ್. ನೋಡಿ ಸ್ನೇಹಿತರೆ, ನೋಡಿದ್ರಲ್ಲ ವಿಡಿಯೋ, ಒಟ್ಟು 4 ಜನದ್ದು ಮಾಡಿದ್ದೇನೆ ವಿಡಿಯೋ. ಒಬ್ಬರದು ASI Umesh ಅವ್ರದ್ದು ಅಂತೇಳಿ, ಅವ್ರದ್ದು 6 ಗಂಟೆ 7 ಪಾಯಿಂಟ್ ಆಗಿದ್ದು, ಅಂದ್ರೆ 7 ಪಾಯಿಂಟ್ ಅಂದ್ರೆ 42 ನಿಮಿಷ, 6 ಗಂಟೆ 42 ನಿಮಿಷ. ಆಮೇಲೆ ಅದಾದ್ಮೇಲೆ ನಮಗೆ ಮತ್ತೆ ಇವ್ರದ್ದು ಮಲ್ಲಿಕಾರ್ಜುನ ರೆಡ್ಡಿ ಅಂತೇಳಿ ಅವ್ರದ್ದು 15 ತಾಸು ಆಯ್ತು ಅವ್ರದ್ದು ಎಲ್ಲ. ಮತ್ತೆ ಅದಾದ್ಮೇಲೆ ಮತ್ತೆ ಇವ್ರದ್ದು ಯಾರ್ದು ರಾಜರೆಡ್ಡಿ ಅವ್ರದ್ದು ಒಂದು 5 ತಾಸು ಆಯ್ತು. ಅದಾದ್ಮೇಲೆ ಮತ್ತೆ ಇನ್ನೊಬ್ಬರದು ಮೇಟಿಗೌಡ ಅಂತೇಳಿ, ಅವ್ರ ಹೆಸರು ಗಾರ್ಲಿಂಗಗೌಡ ಅಂತೇಳಿ, ಮೇಟಿಗೌಡರು ಅಂತಾರೆ ಅವ್ರನ್ನ. ಎಲ್ಲ ಒಂದು ಊರವ್ರು ಇವರೆಲ್ಲ. ಅವ್ರದ್ದು ಬಂದ್ಬಿಟ್ಟು 14 ಗಂಟೆ 7 ಪಾಯಿಂಟ್ ಆಯ್ತು, ಅಂದ್ರೆ 14 ಗಂಟೆ 40 ನಿಮಿಷ. ಇಷ್ಟೆಲ್ಲ ಮಾಡಿದೀವಿ. ನೆಕ್ಸ್ಟ್ ಇನ್ನೂ ಒಂದು ವಿಡಿಯೋ ಬರುತ್ತೆ, ಅದು ಒಂದು ಕೃಷಿ ಹೊಂಡುತ್ತೇನೆ ನಾನು. ಪ್ರತಿ ವಿಷಯನೂ ಹಿಂಗೆ, ಯಾಕಂದ್ರೆ ಅದ್ರ ಬಗ್ಗೆ ಕಂಟೆಂಟು ನಮ್ಗೆ ಹೊಸದು ಹೊಸದನ್ನ ಬರ್ಬೇಕು, ಹಂಗಾಗಿ ನಮಗೆ ಕೂಡ ಇದಾಗ್ತದೆ. ನೋಡಿ ಸ್ನೇಹಿತರೆ, ಮಾಡೋಣ ಇನ್ನೂ ಚೆನ್ನಾಗಿ ಮಾಡ್ಬೇಕು. ಇನ್ನು ನಾವು ಟ್ರೈ ಮಾಡ್ತಾ ಇದ್ದೀನಿ ನಾನು ಆದಷ್ಟು ಮಟ್ಟಿಗೆ. ಇನ್ನೂ ಹೋಗ್ತಾ ಹೋಗ್ತಾ ಸ್ವಲ್ಪ ಇಂಪ್ರೂವ್ ಆಗ್ಬೇಕು ಅನಿಸ್ತದೆ, ನಾನು ಅನ್ಸ್ಲು ಮಾಡ್ಲೇಬೇಕು ಇಂಪ್ರೂವ್, ಇನ್ನು ಚೆನ್ನಾಗಿ ಮಾತಾಡ್ಬೇಕು ನಾನು. ಓಕೆ ಸ್ನೇಹಿತರೆ, ಹಾಗೆ ನಮ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮಸ್ತೆ.